ಏಯ್, ಈಗ ಬಂದಿದ್ಯಾ? ಇತ್ತ ಗಂಟೆ ಮಾಡ್ತದ ನೀನು? ಏನು ಹೊತ್ನದ ಬಂದು ಮಾಡೋನಾಗೇನಿಲ್ಲ. ಇದು ಇದ್ಲಾಗ ತೆಗಿದ್ದೀನಿ ನೀನು ತೊಗದು ಬಿಟ್ಬಿಡ್ತೀನಿ ಮುಸ್ಲಿಂ ಮೇಕಲ್ಲೇ. ಈಗ ಬಂದಲ್ಲಿ.
Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಅಮ್ಮನೂರಲ್ಲಿ ಪಕ್ಷ ಹಬ್ಬ, ಹಾಗಾಗಿ ಬಂದಿದ್ದೀನಿ. ಒಂದು 2-3 ದಿವಸ ಮುಂಚೆನೇ ಬರಬೇಕಾಗಿತ್ತು. ನಮ್ಮೂರಲ್ಲಿ ಹಬ್ಬ ಇರೋದ್ರಿಂದ ಬರೋಕ್ಕಾಗಲಿಲ್ಲ. ಅಮ್ಮನೇ ತಿಂಡಿ ಎಲ್ಲ ಬೇಯಿಸ್ಕೊಂಡಿದ್ರು. ಹಾಗಾಗಿ ಇವತ್ತು ಹಬ್ಬದ ದಿನ ನನ್ನ ಮಗಂಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ. ಅವ್ನ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ತೋರಿಸ್ಬಿಟ್ಟು ಇವಾಗ ಬಂದಿದ್ದೀನಿ. ಇವಾಗ ಟೈಮ್ ಬಂದು 12:30. ಇವಾಗ ಬಂದಿದೆಯಲ್ಲ ಅಂತ ಅಂದ್ಬಿಟ್ಟು ದೊಡ್ಡಮ್ಮ ಬೈತಾ ಇದ್ದಾರೆ, ಕ್ಲಾಸ್ ತೊಗೊಂಡಿದ್ದಾರೆ. ವಾರಗಿತಿ ಮೇಲೆ ಸ್ವಲ್ಪ ಜಾಸ್ತಿ ಲವ್ ಆಗಿದೆ ದೊಡ್ಡಮ್ಮಂಗೆ. ಒಬ್ಳೆ ಮಾಡಿದ್ದಾಳೆ ಕೆಲಸ ಎಲ್ಲ, ಬಂದು ಮಾಡಬಾರ್ದ ಮೊದಲೇ ಅಂತ ಅಂದ್ಬಿಟ್ಟು ಬೈತಾ ಇದ್ರು. ಯಾಕೆ ಅಂತ?
ಯಾಕೆ ಅದಕ್ಕೆ ಉಣ್ಣಕ್ಕೆ ಹಬ್ಬ ಮಾಡ್ಬಾರ್ದು, ಹಬ್ಬ ಮಾಡ್ಬಾರ್ದು ಬಂದು, ಹಬ್ಬ ಮಾಡ್ಬಾರ್ದು ಬಂದು.
ತಲೆ ತಿರುಗ್ತೈತಾ? ತಲೆ ತಿರುಗ್ತೈತ ಹೇಳು.
ಈಗ ಬಂದು ಮಾಡು, ನೀನ್ ಹಾಕಿದ್ಯಾ?
ನೀನಿಲ್ವಾ? ಮಾಡು. ಸೊಸೆರಿಲ್ವಾ?
ಸಸಾರ ಇಟ್ಬಿಟ್ರೆ ಹಾ ಮಾಡಿ
ನಿನ್ ಸೊಸೆರ್ ಬೇರೆ ಇಲ್ಲ, ಅವ್ರ ಸೊಸೆರ್ ಬೇರೆ ಇಲ್ಲ. ಮಾಡಿ ಕೆಲಸ ಕಳಿಸು ಒಬ್ರನ್ನ. ಒಬ್ರು ಇಲ್ಲಿ ಮಾಡ್ತಾರೆ, ಒಬ್ರು ಅಲ್ಲಿ ಮಾಡ್ತಾರೆ. ನಾವ್ ಹೆಣ್ಮಕ್ಳು ಹಬ್ಬ ಮಾಡ್ಮೇಲೆ ಬರ್ಬೇಕು, ಹೋಗ್ಬೇಕು, ತಿನ್ಬೇಕು, ಉಣ್ಬೇಕು ಅಷ್ಟೇ.
ಮಾಡಿ. ಓ ಓ ಉಂಡ್ಬಿಟ್ಟು ತಿನ್ಬಿಟ್ಟು ಹೋಗೋಣಂತ ಬಂದಿಯಾ? ಓ ಅಷ್ಟೇ, ಇನ್ನೇನು ಇಲ್ಲ ಅಂತ.
ಅಷ್ಟೇ ನಮ್ದು, ಇನ್ನೇನು ಇಲ್ಲ.
ಓ ಇಲ್ಲ ಬಿಡು.
ದೊಡ್ಡಮ್ಮ ಬೈಯೋದೆಲ್ಲ ತಲೆ ಒಳಗೆ ಹಾಕೊಳ್ಳಲ್ಲ ನಾವು. ಯಾಕೆಂತಂದ್ರೆ ಅವ್ರು ತಮಾಷೆಗೆ ಬೈಯೋದು, ಅಷ್ಟೊಂದು ಸೀರಿಯಸ್ ಆಗಿ ಏನು ಬೈಯಲ್ಲ. ದೊಡ್ಡಮ್ಮ ಅಂದ್ರೆ ಸ್ವಲ್ಪ ಲವ್ ಜಾಸ್ತಿ ನನಗೆ. ಇವತ್ತಿನ ವ್ಲಾಗ್ ನಮ್ಮ ಅಮ್ಮನ ಮನೆ ಪಕ್ಷದ ವ್ಲಾಗ್ ಆಗಿರುತ್ತೆ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಬರೋ ಅಷ್ಟರಲ್ಲಿ ನಮ್ಮಮ್ಮ ಮನೆ ಕೆಲಸ ಎಲ್ಲ ಮುಗಿಸಿದ್ರು, ಏನೂ ಇರಲಿಲ್ಲ, ಅಡುಗೆ ಮಾಡೋದಷ್ಟೇ. ಹಾಗಾಗಿ ನಾನು ಇವಾಗ ಬಂದು ಅಡುಗೆ ಮಾಡೋಕ್ಕೆ ಶುರು ಹಚ್ಕೊಂಡೆ. ನೆಂಟರಿಗೆ ಜಾಸ್ತಿ ಯಾರಿಗೂ ಹೇಳಿಲ್ಲ. ನಮ್ಮದು ಊರಬ್ಬ ಆಯಿತು ಈಗ ಒಂದು 4-5 ತಿಂಗಳ ಹಿಂದೆ, ಅವಾಗ ಎಲ್ಲರಿಗೂ ಹೇಳಿದ್ವಿ, ಸ್ವಲ್ಪ ಚೆನ್ನಾಗೇ ಮಾಡಿದ್ವಿ ಹಬ್ಬನ. ಈ ಸಲ ಯಾರಿಗೂ ಹೇಳಲ್ಲ, ಯಾಕೆಂತಂದರೆ ಅವ್ರ ಊರಲ್ಲಿ ಹಬ್ಬ ಇರೋದ್ರಿಂದ ಜಾಸ್ತಿ ನೆಂಟರು ಬರಲ್ಲ. ಹಾಗಾಗಿ ನಾವು ಯಾರಿಗೂ ಹೇಳೋಕೆ ಹೋಗಲ್ಲ. ನಮ್ಮ ಅತ್ತೆಯರಿಗೆ ಬಿಟ್ಟರೆ ನಾವಿಬ್ಬರು, ನನ್ನ ತಂಗಿ, ನಾನು ಮತ್ತು ನಮ್ಮ ಅತ್ತೆಯವರು ಅಷ್ಟೇ ಹೇಳೋದು. ಸೊ ಅತ್ತೆಯವರು ಒಬ್ಬರು ಅತ್ತೆಗೆ ಹುಷಾರಿಲ್ಲ, ನಮ್ಮ ತಾತ ಬರ್ತಾರೆ, ಇನ್ನೊಬ್ಬರು ಬರಲಿಲ್ಲ ಹಬ್ಬಕ್ಕೆ. ನನ್ನ ತಂಗಿಗೂ ಕೂಡ ಡ್ಯೂಟಿಗೆ ರಜಾ ಇಲ್ಲ, ಹಾಗಾಗಿ ದಸರಾ ರಜಕ್ಕೆ ಬರ್ತೀನಿ ಬಿಡು, 4 ದಿವಸ ಇದು ಬರ್ತೀನಿ ಅಂತ ಅಂದ್ಲು. ಅವಳ ಮಗಳಿಗೂ ಕೂಡ ಎಕ್ಸಾಮ್ ಇತ್ತಂತೆ, ಹಾಗಾಗಿ ಅವಳು ಇಲ್ಲ. ನನ್ನ ಬಿಟ್ಟರೆ ನಮ್ಮ ತಾತ ಒಬ್ಬರು ಬಂದಿದ್ದರು ಸಂಜೆ ಅಷ್ಟೇ. ಮತ್ತು ಅವರು ವಾಪಸ್ ಹೋದರು, ಏನಿರಲಿಲ್ಲ. ನಾಳೆ ಅವ್ರ ಊರಲ್ಲಿ ಹಬ್ಬ. ನಮ್ಮ ಅತ್ತೆ ಬರ್ತಾಯಿದ್ರು ವರ್ಷ ವರ್ಷವೂ, ಅವ್ರಿಗೆ ಹುಷಾರಿಲ್ಲ ಅಂತ ಅಂದ್ಬಿಟ್ಟು ಟೈಫಾಯ್ಡ್ ಆಗಿದೆಯಂತೆ, ಅವರು ಕೂಡ ಮಿಸ್ ಆದರು. ಟೈಮ್ ಬಂದು ಇವಾಗ 3 ಗಂಟೆ, ಅಡುಗೆ ಎಲ್ಲ ಆಗಿದೆ. ಎಡೆಗೆ ಇನ್ನು ಎಡೆಗೆ ಇಕ್ಕೋದಿನ್ನು 5 ಗಂಟೆಗೆ ಎಲ್ಲ ಆಗೋಯ್ತು. ಬಜ್ಜಿಗೂ ಬೋಂಡಕ್ಕೂ ಎಲ್ಲ ರೆಡಿ ಮಾಡ್ಬಿಟ್ಟು ಇಟ್ಟಿದ್ದೀನಿ. ಬೋಂಡ ಬಿಡೋದಷ್ಟೇ, ಫುಲ್ ಎಲ್ಲ ಆಗೋಯ್ತು.
ಜೀರಿಗೆ ಹಾಕ್ತಾ ಬೋಂಡಕ್ಕೆ.
ನಾವು ಬರಲಿಲ್ಲ ಅಂದರೆ ಇಲ್ಲಿ ಕೆಲಸನೇ ಆಗಲ್ಲ. ನಾವು ಬರಬೇಕು, ಆಗಬೇಕು ಕೆಲಸ.
ಸುಮ್ಮನೆ ಅವಸ್ ನಮಗೆ. ನಮ್ಮನ್ನ ಎದುರಾಕೊಂಡ್ರೆ ಏನು ಕೆಲಸನೂ ಆಗಲ್ಲ ಇಲ್ಲಿ. ಬರಲಿಲ್ಲ ಅಂದ್ರೆ ಏನೂ ಆಗಲ್ಲ.
ಅದೇ ಯೂಟ್ಯೂಬ್ ಈಗ ಅಂದರೆ ಯೂಟ್ಯೂಬಲ್ಲಿ ಕೇಳಿಸ್ಕೊತಾರೆ.
ಏನು ಏನು ಅಂತ?
ಸುಮ್ಮ ಬಂದ್ಬಿಡು. ಸುಮ್ಮನೆ ಬಂದ್ಬಿಟ್ರೆ ಎಲ್ಲರಿಗೂ ಒಳ್ಳೇದು.
ಎಷ್ಟು ಮಾಡಿದ್ರೇನು, ಏನಕ್ಕೂ ಪ್ರಯೋಜನ ಇಲ್ಲ. ಕೊನೆಗೆ ಏನಾದರೂ ಅಂದ್ಬಿಟ್ಟು ದೂರ್ಬಿಟ್ಟೆ ಕಳ್ಸೋದು ನಮ್ಮನ್ನೆಲ್ಲ. ಮಾಡಿದ್ರು ನಾವು ಮಾಡ್ದಾರಾಗಲ್ಲ, ಏನು ಮಾಡಿಲ್ಲ ಅಂತಾನೆ ದೂರಿಸ್ಕೊಳ್ಳೋದು ನಾವು.
ಯೂಟ್ಯೂಬ್ಗೆ ಸೊಪ್ಪು ಹಾಕಿವ ಎಳವೆ.
ಏನ್ ಗೊತ್ತಾ, ಕೆಲ್ಸದಲ್ಲೆಲ್ಲ ಏನಾದ್ರು ಹಬ್ಬ ಹುಣ್ಮೆ ಇದ್ದಾಗ ಬಂದು ಎಲ್ಲ ಕೆಲಸ ಮಾಡೋವರೆಗೂ ಕೆಲಸ ಬಂದ್ಬಿಟ್ಟು ಫೋನ್ ಮೇಲೆ ಫೋನ್ ಮಾಡೋದು.
ಯಾರು ಅಲ್ಲಿ ಕೇಳಿಸ್ಕೊಳ್ಳೋದಿಲ್ಲ ಬಾ.
ಏನೇನಾರು ಹಬ್ಬ ಹುಣ್ಮೆ ಇದ್ದಾಗ ಎಲ್ಲ ಕೆಲಸ ಆಗಬೇಕು ಅಂದಾಗ ಫೋನ್ ಮೇಲೆ ಫೋನ್ ಮಾಡೋದು.
ಇದು ಆಡ್ಬೇಡ ಅಲ್ಲಿ, ಚಿತ್ರಗೀತೆ ಆಡ್ಬೇಡ.
ಆಮೇಲೆ ಹಬ್ಬ ಎಲ್ಲ ಮುಗಿದ್ಮೇಲೆ ಕೆಲಸ ಎಲ್ಲ ಆದ್ಮೇಲೆ ಏನಾದ್ರು ಒಂದು ಅಂದ್ಬಿಟ್ಟು ಕಳ್ಸೋದು ಅಷ್ಟೇನೆ.
ಹಂಗೆ ಮಾಡೋದು ನಾನು.
ಆಮೇಲೆ ಎಷ್ಟೇ ಕೆಲಸ ಮಾಡಿದ್ರು ಮಾಡೋಳೆ ಅಂತ ಅನ್ನಲ್ಲ, ದೂರಿಗೆ ಬರಲ್ಲ.
ಮಾಡ್ಲಿಲ್ಲ ಅಂದಾಗ ಸಮಸ್ಯೆ ಬಂದು ಮಾಡ್ಲಿಲ್ಲ ಹಂಗೆ ನಾನು ಅನ್ನೋದು.
ಮಾಡದೇ ಇರೋರೆ ಮಾಡ್ದಾರೆ ಮಾಡೋಳೆ ಅಂತ ಅನ್ನೋದು. ಮಾಡಿರೋರು ಯಾವತ್ತೂ ಹೆಸ್ರಿಗೆ ಬರಲ್ಲ.
ಬರಲ್ಲ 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 ಬರಲ್ಲ, ಬರಂಗ್ ಮಾಡು, ಬರಂಗ್ ಮಾಡ್ಕೊ.
ಆಮೇಲೆ ಬೇಡ ಬಿಡಿ,
ಹೆಸರು ಬರಂಗ್ ಮಾಡ್ಕೊಂಡ್ರೆ ಸರಿ ಆಯ್ತದೆ.
ಎಷ್ಟು ಮಾಡಿದ್ರು ವೇಸ್ಟ್, ನೀರಲ್ಲಿ ಒಮ್ಮೆ ಮಾಡ್ದಂಗೆ.
ಯಾರ ಮನೆ ಉಪಕಾರ ಮಾಡಕ್ಕಲ್ಲ, ಅಪ್ಪನ ಮನೆಗ್ ಮಾಡ್ತೀವಿ.
ಅದಕ್ಕೆ ಬೇಜಾರು.
ಯಾರ್ದಿನ ಮಾಡ್ಬೇಕು, ಮಾಡ್ಬೇಕು ಅಷ್ಟೇ.
ಬಿಟ್ಬಿಟ್ಟು ಅದನ್ನು ಬಿಟ್ಬಿಟ್ಟು
ಎಲ್ಲ ತೊಳೆದು ಅದ ಮಾಡ್ಕೊಟ್ಟಿರ್ತೀನಿ, ಮಾಡ್ಬೇಕು, ಬೇಯಿಸ್ಬೇಕು, ಮಾಡ್ಬೇಕು, ಬಿಡಬೇಕು.
ಮಾಡಲೇಬೇಕು, ತರಲೇಬೇಕು. ಅದಕ್ಕೆ ಮತ್ತೆ
ಅದೇ ಅದು ಮಾಡೋದೇನು ಕಷ್ಟ ಅಲ್ಲ ಅಂತ ಅಂತಂದ್ರೆ ಅದು ಕಷ್ಟ.
ಮಳೆ ಬಂದೈತೆ ನೋಡಿ ನಮ್ಮೂರಲ್ಲಿ. ನಮ್ಮನೆ ಬಡವ್ರ ಮನೆ ಫ್ರೆಂಡ್ಸ್, ಆಡ್ಕೋಬೇಡಿ ಫ್ರೆಂಡ್ಸ್.
ಈ ಸತಿ ಈಗ ಮೆಚ್ಚಿದೆ ನನ್ನ ಮಗಳು ಅಂತ. ಈಗ ಮೆತ್ತೆ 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 ಈಗ ಮೆಚ್ಚಿದೆ ನಿನ್ನ ಪರಾಕ್ರಮವನ್ನು ಈಗ ಮೆಚ್ಚಿದೆ.
ಏನು ಹಿಂಗೆ ನೋಡಿ, ವಿಡಿಯೋ ಮಾಡಿದ ತಕ್ಷಣ ಫೋನ್ ಹಿಡ್ದಿದ ತಕ್ಷಣ ತಲೆ ಬಚ್ಕೊಂಡು ಪೌಡ್ರ್ ಹಾಕೊಂಡು ಬರ್ತೀನಿ ಅಂತ ಹೋಯ್ತವಳೆ. ಲೇ, ನೀನು ಎಷ್ಟು ಬೆಳಗಾದ್ರೂ ಬಾರಿಗೆ ಅದಕ್ಕೆ ಈ ಕೊರ್ಗ ಕಣ ರೂಮ್ ಬ್ಯಾಗ್ಲೆ ಹಾಕಿಬಿಟ್ಲು. ಅದಕ್ಕೆ ಯಾರಾದ್ರೂ ಅದಕ್ಕೆ ಈ ಥರ ಮಾತಾಡ್ತಾರ?
ಮಾಡಿದ್ರೆ ನಾನು.
ಅನ್ರೆಸ್ಪೆಕ್ಟ್ ಎಲ್ಲಗಿ. ಅದಕ್ಕೆ ತೆಗೆಗೆ ಬಾಗ್ಲ, ನಿನ್ ಎಷ್ಟು ಪೌಡ್ರ್ ಹಾಕೊಂಡ್ರು ಕೊರ್ಗ ಕಣ. ಅದಕ್ಕೆ ತೆಗಿಗೆ ಬಾಗ್ಲ. ನಮ್ ದೊಡ್ಡಮ್ಮವಳೆ, ನಮ್ ದೊಡ್ಡವ ಮೂರ್ ಕಾಶಿ ಪ್ರಯೋಜನ ದೊಡ್ಡವ. ಹಬ್ಬಕ್ಕೆ ಕರೆದಿಲ್ಲ ಫ್ರೆಂಡ್ಸ್.
ಏಯ್, ತೊಗರಿ ಚಗಟ ಬಂದು ಈಗ ಮಾಡಿ ತಕೊಂಡಿಲ್ಲ ಹುಡುಗಿ ಎತ್ಕೊಂಡ್ ಬಂದೀಯ.
ಯಾರು ಮಾಡ್ದಾರ ಈಗ ಬಂದು?
ಯಾರು ಮಾಡ್ದಾರು?
ನೀನಿಲ್ವಾ? ಮಾಡು.
ತೊಳೆದು ಬೆಳೆದು ಎಲ್ಲ ಮಾಡಿ
ನಮ್ಮೂರಲ್ಲಿ ಹಬ್ಬ ಮಾಡ್ಬಾರ್ದಿತ್ತ?
ಮಾಡಿದ್ರು.
ಏನು ಹೌದಿರ ಕಣೆ ಇವೆಲ್ಲ. ಇಲ್ಲ ಅವನೇ ನಮ್ಮ ಅಣ್ಣ, ನೋಡಿ ನಮ್ಮ ಅಣ್ಣ. ಹಾಯ್ ಅಣ್ಣ, ಇದ್ಯಾಕೆ ನೆನ್ಕ ಬಂದಿದ್ಯಲ್ಲ? ಶೀತ ಆಗುತ್ತೆ.
ಮಳೆ ಬಂತು.
ಹಿಂಗ್ ನೆನ್ಕ ಬಂದಿದ್ಯಪ್ಪ?
ಹೊಲ್ತಕ್ ಹೋಯ್ತು.
ಫುಲ್ ಟೈಟ್ ಗುಡ್ ನೈಟಾ? ಅದಕ್ಕೆ ಅನ್ಕ ಬಂದಿದ್ಯಾ? ಹಾ ಕಳಿದಾಸ.
ಹೊಸಂಗಿ ಅಯ್ಯೋ ಹೊಸ ಹಿಡಿತೀನಲ್ಲ.
ಹಾಯ್ ಫ್ರೆಂಡ್ಸ್.
ಎಣ್ಣೆ ಹೋಗಿಲ್ವಲ್ಗಿ ತಲೆಯಲ್ಲಿ.
ನೆನಕ ಎಣ್ಣೆ ಸೌತೆಕಾಯಿ ತಿಕ್ಕಿಸ್ಕೊಂಡಿದ್ದು.
ಉಸಿರು ಕಟ್ಟಿ ಏನ್ ಗೊತ್ತಾ, ಅದ್ ಹೆಂಗಾರ ಆಗ್ಲಿ ಉಸಿರು ಕಟ್ಟಿ ಎಲ್ಲ ಆಗ್ಬಿಡ್ಬೇಕು.
ಎಲ್ಲ ಆಗ್ಬಿಡ್ಬೇಕು, ಇವಳು ಬಂದು ತಿಂದ ಬಿಡ್ಬೇಕು ಫಸ್ಟ್.
ನಾನ್ ಮಾಡಿದ್ಕಂತ ಅಡಗಿಲ್ಲ ಅದಕ್ಕೆ ಅಂದ್ರೆ ವೇಸ್ಟ್ ಇವ್ರು.
ವೇಸ್ಟ್.
ಗೈಸ್, ಏನ್ ಗೊತ್ತಾ?
ಅದೇ ಸತಿ ಹೇಳ್ತೀನಿ, ನಾದಿರಾಗ ವೇಸ್ಟ್ ಇವಳು.
ಏನ್ ಗೊತ್ತಾ, ನಾವ್ ಬಂದ್ ಮಾಡ್ಬೇಕು, ಅದಕ್ಕೆ ಏನು ಮಾಡಲ್ಲ. ವೇಸ್ಟ್.
ಮಾಡಿ ಮಾಡಿ ಹೇಳ, ನಮ್ ನಾದಿರ್ ಚೆನ್ನಾಗ್ ಮಾಡ್ತಾರೆ ಅಂತ ಹೇಳ್ತೀವಿ, ಕರಿತೀವಿ.
ಹೆಣ್ಮಕ್ಳು ಬಂದ್ ಮಾಡಿದ ಅದಕ್ಕೆ ಕುತ್ಕೊಂಡ್ ತಿಂತಾರೆ ಇವರೊಬ್ರು ಅದಕ್ಕೇರು.
ಅದೇ ಅದೇ ಕಾಲ ಟ್ರೆಂಡು. ನಿಮ್ಮ ಅಣ್ಣನ್ ಚೆನ್ನಾಗಿ ಕ್ಯಾಪ್ಚರ್ ಮಾಡು.
Brother full ಟೈಟಾ?
ಹೋಗ.
Good night.
Brother full ಟೈಟಾ?
ಎಂತ ಟೈಟ್?
ಹಾ, ಮುಷ್ಟಿ ಹೊಡೆದಕ್ಕಂದ್ರೆ ಅಣ್ಣಂಗೆ.
ಇವನ್ ಮಾಡು ಬೆಂಗಳೂರು.
ಇವ್ಳು ಸರೋಜಾಗ ಹಬ್ಬ ಮಾಡೋದ್ರ ಬೆಳಗಿಡಲ್ಲ.
ಯಾಕೆ ಮಾಡ್ತಿ? ಬೇಗ ಹೇಳ, ಇದೆಲ್ಲ ಅರ್ಧ ಆಯ್ತಲ್ಲಿ.
ಅಡಿಗೆ ಬಾಚ್ಕೊಡ್ತೀನಿ.
ಹಾಯ್ ಚಂದ್ರಿ ಚಂದ್ರಿ ಚಂದ್ರಿ
ಹಂಗ್ ಬೇಕು.
ಬಿ ಬಿ
ಅಡ್ಗೆ ಮಾಡಾಗ ನೀನ ಅಡ್ಗೆ ಮಾಡ ಕುತ್ಕೊಂಡಲ್ಲ.
ಚಂದ್ರಿ. ಎಲ್ಲ ಆಗೋಯ್ತು, ಎಲ್ಲ ಆಗೋಯ್ತು.
ಮಾಡಿದ್ಲಂತ ಅದೇ.
ಅರೆ, ಏನೇನ್ ಮಾಡಿದ್ಯಾ?
ಅನ್ನ ಸಾಂಬಾರು ಮಾಡಿದೆ, ಪುಳಿಯೋಗರೆ ಮಾಡಿದೆ, ಮೊಸರನ್ನ ಮಾಡಿದೆ, ಬೋಂಡ ಮಾಡಿದೆ, ಎರಡು ಥರ ಪಲ್ಯ ಮಾಡಿದೆ, ಪಾಯಸ ಮಾಡಿದೆ.
ಇಷ್ಟು ಜಲ್ದಿಯಾ? ಇಷ್ಟು ಜಲ್ದಿ ಮಾಡ್ದ?
ಓ ಮುಗ್ಸಾಕ್ತೆ.
ಪರವಾಗಿಲ್ಲ.
ನನ್ನ
ಮಾಡ್ಕೇಳ ಬಿಡಿಯನ ಮಾಡ್ಕಳೆ ಹಾಕಿ ಯೂಟ್ಯೂಬಲ್ಲಿ ನನ್ನಿಂದ ಒಂಚೂರು ಇಂಪ್ರೂವ್ ಆಗಿ ಮತ್ತೆ ಹಾಕಳೆ.
ನೋಡಿ ಫ್ರೆಂಡ್ಸ್, ಇವಳು ಏನು ಬೆಳದು ಹೋಗ್ಬಿಟ್ಟವಳೆ. ಇವಳು ಮಡ್ಕೊಬಿಟ್ಟು ನಾನು
ಅಕ್ಕ ನೀನೇ ಬೆಳಿಗ್ಗೆ ಖಾಲಿ ಬೀಳ್ತಾ ಇದೀನಿ ಅನ್ಕೋಬೇಡ.
ಖಾಲಿ ಬೇರೆ ಬೀಳ್ತಾವಳೆ ನೋಡಿ.
ಹೋಗಿ ಗಂಡ ಐತಲ್ಲ ನನ್ನ ಮಗಳು ತಂದ್ಕೊಳ್ಳಿ ಅಂತ.
ನೋಡಿ ಹೆಂಗಾಡ್ತಾನೆ ಇವನು. ಎರಡನೇ ಅಣ್ಣ, ಫಸ್ಟ್ನೇ ಅಣ್ಣ ಅವರೇ, ಎರಡನೇ ಅಣ್ಣ ಅವಾಗಲೇ ತೋರಿಸಿ ಮೂರನೇ ಅಣ್ಣ.
ಇವಳು ಈಡ ಮಾಡಕ್ಕೆ ಹಾಕ್ತೀನಿ ಒಂದಿನ ಊರಿಗೆ ಬಂದು ಇದೇ ಕತೆ ಒಂದಿನ.
ಏನು ನಿನಗಾಗಿರೋದು?
ನಿಮಗೆ ಅದೇ ಕೆಲಸ ಮಾಡ.
ಅದೇ ಕೆಲಸ ನಮಗೆ, ಅದೇ ದುಡಿಮೆ.
ಮಾಡ್ಕೊತಾಳೆ ಏನ್ ತಗೋ.
ದೊಡ್ಡದೊಂದು ಫೋನ್ ತಂದ್ಬಿಡು, ದೊಣ್ಣಲ್ಲಿ ಇಟ್ಕೋದೆ ಟಿವಿ ಲೈನಲ್ಲಿ ಹಂಗೆ ಮಾಡ್ಬಿಡು, ಇದು ಹಿಡ್ಕೊಂಡು ಹಿಂಗೆ.
ಅಡ್ಗೆ ಮಾಡ್ದ ಆಯ್ತಾ ಅಂತ ಅದೇ ಕಂಗ ಅದು ಇಟ್ಲ ಮೊಮ್ಮಗ ಬಂದ.
ಹ್ಞೂ, ಎಲ್ಲ ಆಯ್ತು. ಕಾಲ್ ಚೈನ್ ತತ್ತೀಯಾ ಆಮೇಲೆ?
ಸರ
ಏ ತಡ್ರಲ್ಲ. ಹಾಂ, ಏನು
ಬೈಕು
ಬೈಕ್ ತಕೊಡ್ತಾನಂತಪ್ಪ ವರದಕ್ಷಿಣೆಗೆ. ಅವತ್ತಿನ ಕಾಲದಲ್ಲಿ ಗಂಡನ್ ಕೊಡಾರು.
ನಮ್ಗೆ ಹೆಣ್ಣು ತೋರ್ಸು, ಹೆಣ್ಣು ಯಾವಾಗ ಹೆಣ್ಣು
ಇವಳೆ ಹೆಣ್ಣು. ಇನ್ನೊಬ್ಳು ಫ್ರೆಂಡ್ ಬಂದು ತೋರಿಸ್ತೀನಿ ರೀ. ನಾವು ವರ್ಷಕ್ಕೊಂದ್ಸಲ ಹಬ್ಬಕ್ಕೆ ಈ ಥರ ಹೆಣ್ಮಕ್ಳೆಲ್ಲ ಸೇರ್ಬಿಟ್ರೆ ಒಂಥರ ಚಂದ, ಖುಷಿ. ಎಲ್ಲ ಹೆಣ್ಮಕ್ಳು ಹಬ್ಬದಲ್ಲಿ ವರ್ಷಕ್ಕೊಂದ್ಸಲ ಸೇರ್ಕೋತೀವಿ ಒಟ್ಟಿಗೆ, ಮಾತು ಕತೆ ಎಲ್ಲ ಚೆನ್ನಾಗಿರುತ್ತೆ ಒಂಥರ.
ಮಾತುಕತೆ.
ಅವ್ರ ಮನೆಗೆ ನಾವು ಹೋಗೋದು, ನಮ್ಮ ಮನೆಗೆ ಅವ್ರು ಬರೋದು, ಕೆಲಸ ಎಲ್ಲ ಬೇಗ ಬೇಗ ಮಾಡ್ಕೊಬಿಡೋದು, ಅವ್ರ ಮನೆ ಇವ್ರ ಮನೆ ಸುತ್ತೋದು. ನಂದು ಅದೇ ಕೆಲಸ, ಬೇಗ ಬೇಗ ಅಡುಗೆ ಮಾಡ್ಬಿಡೋದು, ಅವ್ರ ಮನೆ ಸುತ್ತೋದು. ಮಹಾಲಕ್ಷ್ಮಿ ಫ್ರೆಂಡ್ಸ್.
ಈಗಾಗಲೇ ಹೇಳಕ್ಕಾಯ್ತಾರ ನಿಮಗೆ.
ರ್ಯಾಡಿಶ್ ಎಲ್ಲ ಅದು.
ಮಟನ್ ಸಾರು ಇವ್ರು ಮಟನ್ ಎಡಗಿಕ್ತಾರೆ.
ಒಲೆ ಮೇಲೆ ಇಟ್ಬಿಟ್ಟು ಇಲ್ಲಿ ಬಂದಿದ್ದೀನಿ.
ನಿಮ್ಮ ಅಕ್ಕ ಬಂದಿಲ್ವಾ? ಎಷ್ಟು ಗಂಟೆಗೆ ಎಡಗಿಕ್ಕದ ಹೇಳಿ ನೀವು?
ಮಾಡಲ್ಲ. 5 ಗಂಟೆ, 6 ಗಂಟೆ, 7 ಗಂಟೆ.
ಯಾಕೆ ತಲೆ ಕೆಡ್ಸ್ಕೊತಿತ್ತ?
ಹಾ.
ನಿಧಾನಕ್ಕೆ ಮಡಗಿ.
ಅದ್ದು ಬಿಡ್ತೀನಿ ನಿನಗೆ. ನನ್ನ ಬೊಂಗ ಇದನ್ನು ಕಳಿಸ್ಬಿಟ್ಟಿಯ, ಹಂಗ ಒದ್ದು ಬಿಡ್ತೀನಿ.
ಬರ್ಗೇಲಿ.
ಮನೇಲಿ ಬೈತಿತ್ತಲ್ಲ.
ನಾವು ಹಂಗೇನೆ ಕ್ಲೋಸಾಗಿ ಮಾತಾಡೋದು, ಅದಕ್ಕೆ ತಿಳ್ಕೊಳಕ್ ಹೋಗ್ಬಿಡಿ. ನನ್ಗೆ ದೊಡ್ಡೊಳೆ ಬಿಟ್ಟು ಆದ್ರೂ ಹಂಗೆ ಕ್ಲೋಸಾಗಿ ಮಾತಾಡ್ತೀವಿ ಹಂಗೆ ಬರಗೆ ಅಂತ ಅಲ್ವಾ?
ನೋಡ, ಚಿಕ್ಕ ಅಲ್ಲ, ಚಿಕ್ಕವಳು ಅಲ್ಲ, ಹಂಗದೇ ಹೇಳಿ ಮರ್ಯಾದ ಕಮ್ಮಿ.
ಇಲ್ಲ, ನಂಗೆ ಚಿಕ್ಕಳು ಚಿಕ್ಕಳು. ಏನ್ ಮಾತಾಡಿದ್ರು ತಪ್ಪಾಗಿ ತಿಳ್ಕೊತಾಳೆ. ಅಯ್ಯೋ, ಗೊತ್ತಾಕ್ಮೇಲೆಗೆ ವಿಡಿಯೋ ನೋಡ್ಬೇಕಾರ ಅವ್ರಿಗೆ. ಹೇಗುತ್ತೆ ಫ್ರೆಂಡ್ಸ್, ನನ್ಕಿಂತ ಒಂದು 10 ವರ್ಷ ಚಿಕ್ಕವಳು.
ಅವ್ವಾ ದೇವ್ರೇ, 10 ವರ್ಷ ನೋಡಿ, 10 ವರ್ಷ ನಿನಗೆ.
ಫ್ರೆಂಡ್ಸ್, ನಾನೇ ದೊಡ್ಡವಳು. ಅವಳು ಒಪ್ಕೊಳ್ಳಲ್ಲ, ಅವಳು ಒಪ್ಕೊಳ್ಳಲ್ಲ. ಏನ್ ಗೊತ್ತಾ, ನಾನು ಇವಳ್ಕಿಂತ ಒಂದು 10 ವರ್ಷ ದೊಡ್ಡವಳು, ಇಲ್ಲ ನನಗಿಂತ ಒಂದು ವರ್ಷ ಚಿಕ್ಕವಳು. ಓಕೆ ಯಾ? ಓಕೆ.
10 ಮನೆ ಹಾಡಿ ನೀನು. ಲೈ, ಡಿಲೀಟ್ ಮಾಡು ಸುಮ್ಮನೆ, ಮಂಗಿ ಥರ ಆಡ್ಬೇಡ.
ಯಾಕೆ ಮಾಡಲ್ಲ ನಾನು,
ಮಾಡು ಸುಮ್ಮನೆ. ಯಾರು ನೋಡಿದ್ರ ಮೇಲೆ ನಂಗೆ ಗೊತ್ತಿರೋರು ಇದು ಮಾಡ್ತಾರೆ.
ಮಾಡಲ್ಲ ನಾನು. ಏನು ಮಾಡಬೇಡಿ, ಅವ್ರು ನೋಡಿರೋ ಗೊತ್ತಿರೋರಲ್ಲ. ಏನು ಕೇಳಕ್ ಹೋಗ್ಬಿಡಿ, ಏನು ಇದು ಮಾಡ್ಬೇಡಿ, ಬೈಬೇಡಿ, ಆಡ್ಕೋಬೇಡಿ. ನಾನು ಮಾಡ್ತಿರೋದು ಅಷ್ಟೇ.
ನೋಡಿಯವ ನೀನು ಸುಂದ್ರಿ.
ಯಾಕೆ
ನೋಡಿ ನೋಡಿ ನೋಡಿ, ನನಗೆ ಕೇವ ನಿನ್ ಜೊತೆ ಆಡ್ಕೊಂಡ್ ಕುತ್ಕೊಂಡ್ರೆ ಆಡ ಅಯ್ಯ ಪರಿವಾಡ.
ಮಾಡ್ಬೇಕಾಯ್ತು. ಚೆನ್ನಾಯ್ತಲ್ಲ ಕಲರು ಹಾಕಿರೋದೇನು.
ಯಾರವ ಕಣಪ್ಪ ಅವು?
ಕೆಮ್ಮತ್ತಿಸ್ತೀನಿ ನೋಡಿ
ಗೂರ್ಲಿ ಪುಟಿ ಫಸ್ಟೇಯ, ಗುರ್ಲಿ ನೋಡಿ ಗುರ್ಲಿ ಪುಟಿ.
ಒಳಗೆ. ಬದುಕೆ ಅಂತ ಇವತ್ತು ಮೆಚ್ಚದೆ. ಮಾವನ್ ಫೋಟೋ ಎಲ್ಲ ಸಿಟ್ಬಿಟ್ಟು ಹೂವು ಮಾಡಿಸಿ ಒಪ್ಕೊಂಡಿರ್ಲ, ಒಂಚೂರು ಕೆಲಸ ಮಾಡ್ಕೊಡ್ತಾಳಲ್ಲ.
ಇಷ್ಟ ದಿನ ಗಂಟೆ ಒಪ್ಕೊಂಡಿರ್ಲಿಲ್ಲ ಅದಕ್ಕೆ ಅಂತ. ಇವಾಗ ಇವಳು ಕೆಲಸ ಮಾಡ್ಕೊಡ್ತಿದ್ಲ, ಅದಕ್ಕೆ ಒಪ್ಕೊತಾವಳೆ.
ಒಪ್ಕೊಂಡೆ ನಾ ಬದುಕೆ ಅಂತ ಒಪ್ಕೊಂಡೆ. ಮಾವನ್ ಫೋಟೋ ಎಲ್ಲ ನೀಟಾಗಿ ಒರೆಸ್ಬಿಟ್ಟು ಹೂವಿನಾರ ಮಾಡಿಸೋ ಕುಂಕುಮ ಇಕ್ಬಿಟ್ಟು
ನನಗೆ ಗೊತ್ತೇ ಇರ್ಲಿಲ್ಲ.
ಅಜ್ಜಿ ತಾತಂಗೆ.
ಇವಳು ಹೇಳಿದ್ಮೇಲೆ ನಾನು ಇವಳಿಂದ ಹೇಳಿಸ್ಕೊಂಡು ಕೆಲಸ ಕಲಿತಾ ಇದೀನಿ. ಯಾರು ಬೇಜಾರು ಮಾಡ್ಕೊಬೇಡಿ, ಇಷ್ಟಿನ ಗಂಟೆ ಕೆಲಸ ಕಲ್ತಿಲ್ಲ ಅಂತ.
ಕೊಡೆ ಚಟ್ಲಿ ಅವೇ ತಗೋ ನಾಕ ತಿನ್ನು, ಹೆಂಗ್ ಮಾಡಿ ಅಂತ ಹೇಳಲೇವಲ್ಲ ನಮ್ಮವ್ವ.
ಅಯ್ಯೋ, ನಿನ್ನ ಮಾಡಕ್ ಬರಕಿಲ್ಲ ಎಲ್ಲ ನಂಗೆ ಬಂದ ಮಾಡಿದೀನಿ ನೋಡು. ಎಷ್ಟು ಮಾಡಿದ್ರು ಗೊತ್ತಾ ಸಂದೀಪ್ ಸಂಜೆ?
ಇವಾಗ ಕೆಲಸ ಎಲ್ಲ ಮುಗೀತು, ಎಡೆಗಿಕ್ಕಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೆ. ಇವಾಗ ಟೈಮ್ ಬಂದು ಸಂಜೆ 5:30 ಆಗಿದೆ. ನನ್ನ ಮಗಳನ್ನು ಸ್ಕೂಲಿಂದ ಕರ್ಕೊಂಡು ಬಂದೆ. ಅಂದರೆ ಅಮ್ಮ ಊರ ಗೇಟಿಗೇನೆ ವ್ಯಾನ್ ಬರುತ್ತೆ, ಸ್ಕೂಲ್ ವ್ಯಾನು. ಅವಳನ್ನು ಕರ್ಕೊಂಡು ಇವಾಗ ಬಂದು ಎಡೆಗೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ತಾತ ಕೂಡ ಬಂದಿದ್ರು.
ಇರ್ತಾರಪ್ಪ ನೀನು.
ಕುಳ್ಳು ಏನೋ ಮೆಸೇಜ್ ಕಳ್ಸೋರು.
ಹ್ಞೂ, ನನ್ನ ಸರಿ ಆ ಥರ ಇಲ್ಲ. ಹಸು ಕುಂಕುಮ ಆ ಕಡೆ ಸೈಡ್ಗೆ ಇಟ್ಬಿಟ್ಟು ಆ ಕಡೆಗೆ ದೀಪ ಕಚ್ಚಿ ಫಸ್ಟು. ದೀಪ ಕಚ್ಚಿ ಉರಿತಾ ಇರಲಿ.
ಏಮ ಸ್ವಲ್ಪ ಎತ್ಕೊಂಡು ಸುಮ್ಕು ಸತ್ತಿಗೆ.
ಹೆಂಗ್ ಹೊಡಿತೀನಿ ಗೊತ್ತಾ? ಓ, ಸುಳ್ಳು ಅಳ್ಬೇಡ ಏನಣ್ಣ.
ಸಂಜೆ ಏನ್ ಮಾಡ್ತಾಳೆ ನೋಡಿ, ಗೊಣ್ಣೆ ಎಳಿತಾಳೆ ಮ್ಯಾಕೆ. ನಿಮ್ಮ ಅಮ್ಮ ಬಿಡು ಬ್ಯಾಟ್ರಿಯ. ಹಾಂ, ಧೂಪ ಹಾಕದೆ. ಓ, ತೋರ್ ಕೊಟ್ಟಾಳೆ, ಬಿಡ್ಕೊಟ್ಟಾಳೆ ಏನೋ.
ಹೋಗ, ಕೈ ಕಾಲು ತಕ ಬಾ. ಹೋಗ, ಅಂಡಲ್ ಕೈ ಕಾಲು ತಕ, ಧೂಪ ಹಾಕಿವಂತೆ.
ತೊಕ ಬರ್ತಿ ಎಮ್ಮ ಕಟ್ಟಿ ಹಾಕ್ಬಿಟ್ಟು ತೊಕ ಬರ್ತಿ.
ಹ್ಞೂ. ರಿತು, ಹೋಗಾಯ್ತು. ಯಾಕೆ ಸಪ್ಪ ಆಗ್ಬಿಟ್ಟನಲ್ಲ?
ಮತ್ತೆ ಕತೆ ಸತ್ಯ ಕತೆ.
ತಗೊಂಡ್ ಹೋದ ಎಲ್ಲ ಈ ಲಟ ಲಟ ಅನ್ನೋದು ಏಟ
ಮಮ್ಮಿ, ಆಚೆ ಕಡೆ ಕೊಂಚ ನೀರಿಟ್ಟಿಲ್ಲ ಮಮ್ಮಿ.
ಚಕ್ಕಿ ತಗೊಂಡ ಅವ್ವ, ಚಕ್ಕಿ ತಗೊಂಡೆ.
ಹ್ಞೂ ಹ್ಞೂ ತಗೋತೀನಿ.
ಆಚೆ ಕಡೆ ಒಂಚೂರು ನೀರಿಡಿ, ಹಂಗೆ ಬರ್ತಿದೆ.
ಮರಿಬೇಡಿ ಅಷ್ಟೇ.
ಕೊಟ್ಟೆ ಇಲ್ಲ.
ಓ, ಮಗಳು ಯಾಕವಾ?
ಅಲ್ಲ, ಮಗಳು ಕೊಟ್ಟೆ ಅಂತ ಆ ಮಗಳಿಗೆ, ಅಣ್ಣನ ಮಗಳಿಗೆ.
ಅದೇ ಅದೇ ಕೇಳ್ಕೊಂಡಿಲ್ಲ.
ಒಬ್ಬರ ಬಂದು ಹೋಗಿ ಬಿಡ್ಕೊಟ್ಟಾವಳೆ.
ತಾತ.
ಹೇಳವ, ನೋಡ್ತಾ ಇದ್ದೀನಿ, ಮಾಡ್ಕೊಳ ಹೊಡ್ಕೊಳವ.
ಹಲೋ.
ಹಲೋ.
ರೀ, ಬನ್ರಿ. ಮೇಕೋ ಗಂಧೈಕೋ. ಹಾಂ. ಏ, ಗಂಧೈಕ ಬರೀ ಚಂದಮ್ಮ, ಗಂಧೈಕೊಂಡು.
ಆಚೆ ಕಡೆಗೆ ಹೋಗಿ ಹಾಕೋ.
ಅದೇನೋ ಅದೇ ದುಡ್ಡು ಅಂತ ಅದೇ ನಮಗೆ ಕ್ಯಾನ್ಸರ್.
ಪೆಟ್ರೋಲ್ ಯಾವ ಆ ಕಡೆ ಕೊಡ.
ಚಿನ್ನಮ್ಮ, ತಲೆ ಕಟ್ತೋಗೆ ತೆಗಿಯ ಬೇಗ.
ಅವಳು ಗೋಮೆ ಮುಖನ ಕಾಣಲ್ಲ.
ತೆಗಿ. ಲೇಟ್ ಪನ್ನು ಜನ ಅಂತ.
ಇಲ್ಲ, ಸೇವ್ ಮಾಡ್ಕೊಂಡ್ಲು ಬೆಳ್ಳು ಕಣಕ್ ಅದು.
ಇದೇನ್ ಮಾಡಿದ್ಲು? ಆ ಮಧ್ಯದಮ್ಕೆ ಬೆಳ್ಳಿ ಲಿಪ್ಟಿಕ್ ಕೊಟ್ಟದೆ, ಲಿಪ್ಟಿಕ್ ಕೊಟ್ಟದೆ. ನನಗೆ ಗೊತ್ತಿಲ್ಲ, ನಾನು ಹಾಕಿದೆ.
ಇನ್ನೊಂದು ದೊಡ್ಡ ಫಸ್ಟ್ ನಾನು ಆಯ್ತಾನ?
ಏನೋ ಯಾವ್ದು ಗೊತ್ತ? ತಾತ ಹಾಕಿದ್ರು, ಅಣ್ಣ ಹಾಕಿದ್ ನೋಡಿ.
ಆಯ್ತಾ ಪೂಜೆ?
ಇದು ಇದು
<laughs> ಬಾರಗಿ ಕತ್ಲೆ ಕಾಣಕ್ಕಲ್ಲ.
ಕೊಡೆ ಸಾಕು, ಪಡ ತೆಗಿತಾಳೆ.
ಚೆನ್ನಾಯ್ತಾ?
ಚೆನ್ನಾಗೈತೆ.
ಮಮ್ಮಿ, ಪ್ರೀತಕ್ಕೆ ಹಂಗೆ ಇದಾಕ್ ಮಮ್ಮಿ. ನಾಚ್ಕತಿದ್ಯೇನು?
ಕೇಳಿ ಉಟ್ಕೊಂಡು ಅಷ್ಟು ವರ್ಷ ಊಟ ಮಾಡುವ.
ಹ್ಞೂ, ಯಾಕೆ ನಾಚ್ಕತಿದ್ಯಾ? ಹುಷಾರು.
ಅಲ್ಲ ಕಣೆ, ಹೋಗ್ದವ್ರು ಬಾರೆ.
ಹೋಗ್ದಾರ ಬನ್ನಿ, ಹೋಗ್ಬೇಕು.
ಕರ್ಕ ಬಾ ಏಮನ್ನ. ಯಾವತ್ತೂ ಫೋನ್ ಮಾಡ್ಯಮ್ಮ.
ತಾತ, ನಾನು ಬರಕ್ಕೆಲ್ಲ, ಬಂದು ಕರ್ಕೊಂಡು ಹೋಗು.
ನೋಡೋಣ ಬಿಡು, ನಾನೇ ಮಾಡ್ತೀನಿ ಅಷ್ಟು ನೋಡೋಣ. ಸಂಜೆ ಹೋಗಿ ಬರೋಣ ಬಿಡು, ಸಂಜೆ ಹೋಗಿ ಬರ್ತೀರಣ್ಣ? ಪ್ರೀತು, ಹುಷಾರಾಗಿ ಓಡ್ಸು.
ಈಗ ಹೇಳಿ, ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ. ಅವಳೆಲ್ಲ ಅವಳೆಲ್ಲ ಪಿಂಟು.
ಬರ್ತಾರೆ ಅಡ್ರೆಸ್ ಕೇಳಿದ್ರೆ ಎಲ್ಗೋ ಇದ್ಲೆ.
ಅಲ್ಲ, ಅಯ್ಯಯ್ಯ, ಓ.
ಗೈಸ್, ಇವಾಗ ಊಟ ಮಾಡ್ತಾ ಇದೀವಿ. ಎಡೆ ಎಲೆನೇ ಇತ್ಕೊಂಡು ಪ್ರಸಾದ ಅಲ್ವಾ, ಹಾಗಾಗಿ ತಿಂತಾ ಇದೀವಿ.
ಅದ್ ನೋಡಿ, ಅದ್ ಮಾಡಂಚಿನ ಎಷ್ಟು?
ಊಟ ಮಾಡುವ.
ಬೇಡ, ಈಗ ಊಟ ಮಾಡಿ ಬಂದೆ, ಈಗ ಊಟ ಮಾಡಿ ಬಂದೆ, ಬೇಡ ನನಗೆ.
ಎಲ್ಲ ಚೆನ್ನಾಯ್ತಾ? ಹಾ.
ತಿಂತಾರೆ, ಚೆನ್ನಾಗೈತೆ. ಯಾರು ಬಂದರು? ಪಾಪ. ಏನವ?
ಅಪ್ಪಂಗೆ ಯಾಕೆ ನೀವು ಬಿಸಿ ಬಿಸಿ ಊಟ ಹಾಕು, ಹೊಟ್ಟೆ ತುಂಬ ಊಟ ಹಾಕು ಅಂತ ಹೇಳ್ಕೊತಿದ್ದೀರಾ?
ನಮ್ಮ ಅಳಮೈ ಅಲ್ವಾ, ಅದಕ್ಕೆ. ಮನೆ ಅಳಮೈ, ನಮ್ಮ ಅಳಮೈ ಅಲ್ವಾ, ಅದಕ್ಕೆ.
ಅದು ಹೊಟ್ಟೆ ಊಟ ಬಿಸಿ ಬಿಸಿ ಹಾಕಿ ಹೇಳ್ತಿದ್ರ ಅಂತ.
ಚಳಿಲ್ ಬರುತ್ತಲ್ಲ, ಊಟ ಎಲ್ಲ ತಣ್ಣಗಾಯ್ತಲ್ಲ, ಅದಕ್ಕೆ ಸಾಂಬಾರು ಪಾಯಸ ಎಲ್ಲ ಬಿಸಿ ಮಾಡಿ ಇಕ್ಕು ಅಂತ ಹೇಳ್ತಾ ಇದ್ದೀನಿ. ಮನೆ ಅಳಮೈ ಅಲ್ವೇನು? ಹ್ಞೂ, ಅದಕ್ಕೆ.
ಅಳಮೈನ ಚೆನ್ನಾಗಿ ನೋಡ್ಕೋಬೇಕು ಅಂತ.
ನೀನುವೇ ನಿನ್ ತಂಗಿ ಮದುವೆ ಮಾಡ್ತೀಯಲ್ಲ, ಇಲ್ಲಿ ಕೇಳ್ಕೊ.
ಅಳಮಯ್ಯ ಅಂದ್ರೆ ಮನೆ ಮಗ ಇದ್ದಂಗೆ, ಒಂದ್ ಗೌರವ, ಒಂದ್ ಬೆಲೆ. ಅಳಮಯ್ಯನ್ ಚೆನ್ನಾಗಿ ನೋಡ್ಕೊಂಡ್ರೆ ಅಳಮಯ್ಯ ಮಗಳನ್ನ ಚೆನ್ನಾಗಿ ನೋಡ್ಕೋತಾರೆ.
ನೀನು ನಿನ್ ತಂಗಿ ಮದುವೆ ಮಾಡ್ತೀಯಲ್ಲ, ಆವಾಗ ನಿಮ್ಮ ಮನೆ ಅಳಮೈನು ನೀನು ಹಂಗೆ ನೋಡ್ಕೋಬೇಕು.
ಅದೇ ರೆಸ್ಪೆಕ್ಟ್, ಬೆಲೆ. ಯಾಕೆ ಎಲ್ಲರೂ ಅಳಮಯ್ಯನ್ ಕಂಡ್ರೆ ಇಷ್ಟಪಡ್ತಾರಲ್ಲ? ಅಳಮಯ್ಯನ ಅಂದ್ರೆ ಒಂಥರ ಇಷ್ಟ.
ನಿನಗೂ ಬಂದಾಗ ಗೊತ್ತಾಯ್ತು ತಗೋ, ನಿನ್ನ ಅಳಮೈ ಬರ್ತಾರ, ಬಂದು ಬರ್ತಾರಲ್ಲ, ಗೊತ್ತಾಯ್ತು. ನಿನ್ ಮಗಳು ಮದುವೆ ಮಾಡ್ತೀಯಲ್ಲ, ಆಗ ಗೊತ್ತಾಗುತ್ತೆ ಎಳಮೈಗೆ ಎಷ್ಟು ಮರ್ಯಾದೆ.
ನನಗೆ ಸೊಸೆ ಬರ್ತಾಳೆ, ಅಳಮಯ್ಯ ಬರ್ತಾನೆ, ಇಬ್ರು ಬರ್ತಾರೆ. ಯಾವ ಬಂಗಾರ ಕಣವ ನೀನು, ಚಿನ್ನಾರಿ ಮುತ್ತ.
ಅವಕತ್ತು ತಲೆಯಪ್ಪ.
ಪುಜ್ಜಿ ಮಾಡ್ಬಾ, ಪುಜ್ಜಿ ಮಾಡು.
ಎಲ್ಲಿ?
ನಮ್ಮ ಮಾವ ಒಳ್ಳೆ ಬ್ರ್ಯಾಂಡ್ ಬರ್ತದೆ, ಲೋಕಲ್ ಬ್ರ್ಯಾಂಡ್ ಇಟ್ಟಿದ್ದಿಲ್ಲ.
ತಂದು ಇಡ್ಬೇಕಾಯ್ತು ಅಳಮಯ್ಯ, ಒಳ್ಳೆ ಬ್ರ್ಯಾಂಡ ಮಾವಂಗೆ. ಇದ್ದಾಗ್ಲಾದ್ರೂ ತಂದು ಕೊಡ್ಲಿಲ್ಲ ಮಾವಂಗೆ ಒಳ್ಳೆ ಬ್ರ್ಯಾಂಡ. ಈಗ ಎಡೆಗೆ ಒಳ್ಳೆ ಬ್ರ್ಯಾಂಡು ಅಂತ ಹೇಳ್ತಿದ್ದೀರಾ? ಏನ್ ಬಂಗಾರ? ಅಲ್ಲ, ಐತ್ ನೋಡು, ಅಲ್ಲಿತ್ತಲ್ಲ. ಯಾವ ಬುಕ್ ಬೇಕು?
ಇಷ್ಟೊತ್ತಕ್ಕೆ ಬಂದ್ರೆ ಹಿಂಗೆ.
ಎಲ್ಲ ಸ್ವಲ್ಪ ಸ್ವಲ್ಪ ಎಡೆ ಪೂರ್ತಿದು ಇಂದು ಕುತ್ಕೊಳ್ತೀನಿ.
ಪಲ್ಯ ಹಂಗೆ ತಿನ್ನೋದು ಪಾ. ಪಲ್ಯ ಹಂಗೆ ತಿನ್ನೋದು.
ನೀವು ಊಟ ಮಾಡಕ್ಕವಾ?
ಎಲ್ಲ ಊಟ ಆಯ್ತು ನಮ್ದು.
ಇದನ್ನು ಹಂಗೆ ತಿನ್ಬೇಕು, ಇದನ್ನು ಹಂಗೆ ತಿನ್ಬೇಕು, ಇದನ್ನು ಹಂಗೆ ತಿನ್ಬೇಕು ಪಾ.
ಬಾಯ್ ಬಾಯ್ ಬಾಯ್.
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 ಬಟ್ಟೆ ಎತ್ಕೋಬೇಕು.